ಹೆಬ್ಬಗೋಡಿಯ ಡ್ಯಾಡೀಸ್ ಗಾರ್ಡನ್ ಲೇಔಟ್ನಲ್ಲಿ ಕಂಪ್ಲೀಟ್ ಆಗಿ ಜಲಾವೃತವಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚಿತ್ರಣವನ್ನು ವಿವರಿಸಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಬನ್ನಿ ನೋಡೋಣ.
ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಸುರಿದ ಭಾರೀ ಮಳೆಗೆ ಒಂದು ರೀತಿ ಆನೇಕಲ್ ಬಳಿ ಇರ್ತಕ್ಕಂಥ ಹೆಬ್ಬಗೋಡಿ ಬಳಿಯ ಡ್ಯಾಡೀಸ್ ಲೇಔಟ್ನಲ್ಲಿ ಪೂರ್ತಿ ಎಲ್ಲ ಕೂಡ ಜಲ ದಿಗ್ಬಂಧನ ಉಂಟಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಇರ್ತಕ್ಕಂಥ ಒಂದನೇ ಕ್ರಾಸ್ ಮತ್ತು ಎರಡನೇ ಕ್ರಾಸ್, ಮೂರನೇ ಕ್ರಾಸ್ನಲ್ಲಿ ಮನೆಗಳಿಗೆ ನೀರು ನುಗ್ಗಿ ಒಂದು ರೀತಿ ಜಲ ದಿಗ್ಬಂಧನ ಉಂಟಾಗಿದೆ. ಇಲ್ಲಿ ನಿವಾಸಿಗಳು ಕೂಡ ಇಡೀ ರಾತ್ರಿ ಜಾಗರಣೆ ಮಾಡುವಂತಾಗಿದೆ. ಹೀಗಾಗಿ ಎಲ್ಲರನ್ನೂ ಕೂಡ ಬೆಳಗಿನ ಜಾವ ಬಂದಂತಹ ಪೊಲೀಸರು ಕೂಡ ಈಗ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಗಾಡಿಗಳು, ಕಾರುಗಳೆಲ್ಲನೂ ಕೂಡ ರಸ್ತೆಯಲ್ಲಿ ನಿಂತು ಆ ಕಾರ್ಗಳಿಗೆ ಕೂಡ ಒಂದು ಅರ್ಧ ಕಾರ್ಗೆ ನೀರು ಜಲಾವೃತಗೊಂಡಿರ್ತಕ್ಕಂಥದ್ದು ಮತ್ತು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಹೀಗಾಗಿ ಆ ಮನೆ ನಿವಾಸಿಗಳು ಕೂಡ ಇಲ್ಲಿ ಮನೆಯಿಂದ ಹೊರಗಡೆ ಬರ್ದಿರ್ತಕ್ಕಂಥ ರೀತಿ ಒಂದು ಸೃಷ್ಟಿಯಾಗಿರ್ತಕ್ಕಂಥದ್ದು. ಮನೆಗಳ ಮೇಲೆ ಮನೆ ಮೇಲೆ ನಿಂತು ಒಂದು ನಿವಾಸಿಗಳು ಕೂಡ ಅವರ ಸಂಬಂಧಿಕರಿಗಾಗಲಿ ಅವರ ಸ್ನೇಹಿತರಿಗಾಗಲಿ ಫೋನನ್ನು ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ವಿಡಿಯೋಗಳನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಆದರೆ ಇಷ್ಟೊತ್ತಾದ್ರೂ ಕೂಡ ಯಾರೇ ಆಗಲಿ ಸ್ಥಳೀಯ ನಗರಸಭೆ ಅಧಿಕಾರಿಗಳಾಗಲಿ ಮತ್ತು ಜನಪ್ರತಿನಿಧಿಗಳಾಗಲಿ ಇನ್ನೂ ಸ್ಥಳಕ್ಕೆ ಬಂದಿಲ್ಲ. ಹೀಗಾಗಿ ಇಲ್ಲಿನ ನಿವಾಸಿಗಳೇ ನಮ್ಮ ಬಳಿ ಇದ್ದಾರೆ. ಅವ್ರನ್ನೇ ಯಾವ ರೀತಿ ಆಯಿತು ಏನು ಅಂತ ಅವ್ರನ್ನೇ ಮಾತಾಡ್ಸೋಣ ಅಂತ. ಸರ್ ನಮಸ್ತೆ.
ಹಾಂ, ನಮಸ್ತೆ
ಸರ್, ಯಾವ ರೀತಿ ರಾತ್ರಿ ಎಲ್ಲ ಎಷ್ಟೊತ್ತಿಗೆ ಮಳೆ ಬಂತು? ರಾತ್ರಿಯಿಂದ ನೀವು ಹೇಗಿದ್ದೀರಿ, ಏನಾಗ್ತಿದೆ ಇಲ್ಲಿ?
ಸರ್. ಮನೆ ಒಳಗಡೆ ಎಲ್ಲ ಬ ನೀರು ಬಂತು. ಬೆಳಗ್ಗೆ ಒಂದು ನಾಲ್ಕು ನಾಲ್ಕು ಗಂಟೆ ಫುಲ್ ಫು ಜಾಸ್ತಿ ಮಳೆ ಬಂತು. ಮನೆ ಒಳಗಡೆ ಎಲ್ಲ ಮನೆ ಒಳಗಡೆ ಬಂತು, ಎಲ್ಲ ಮೋಸ ಎಲ್ಲ ನಾಶ ಆಯಿತು.
ಅಂದರೆ ಇಡೀ ರಾತ್ರಿ ನಿದ್ದೆ ಮಾಡಿದ್ರಾ ಇಲ್ವಾ, ಜಾಗರಣೆ ಅನ್ಬೋದು?
ಇಲ್ಲ, ಯಾರು ನಿದ್ರೆ ಮಾಡಿಲ್ಲ. ಎಲ್ಲ ನಾವು ನೋಡ್ತಾ ಇದ್ದೀವಿ ಏನು ಏನಾಗುತ್ತೆ ಅಂತ. ಎಲ್ಲ ಏನೋ ಯಾವಾಗಲೂ ಈ ಥರ ಆಗುತ್ತೆ.
ಅಂದರೆ ಪ್ರತಿ ವರ್ಷ ಇದೇ ರೀತಿ ಆಗುತ್ತಾ?
ಈ ವರ್ಷ ಈ ವರ್ಷ ಆಲ್ರೆಡಿ ಒಂದು ಸಲ ಆಗುತ್ತೆ. ಈ ಈ ನಿನ್ನೆ ತುಂಬ ಜಾಸ್ತಿ ಆಯಿತು. ಅಲ್ಲ, ಇನ್ನೂ ಈಗ ನೀರು ಈಗ ಸ್ವಲ್ಪ ಕಡಿಮೆ ಆಗಿದೆ. ಬೆಳಗ್ಗೆ ಆರು ಗಂಟೆ ಎಲ್ಲ ಅಲ್ಲಿ ಆ ಥರ.
ನೀವೇನಾದ್ರೂ ಇದುವರೆಗೂ ತಿಂಡಿ ತಿಂದ್ರ, ನಾಷ್ಟ ಗೀಷ್ಟ ಏನಾದ್ರು ಮಾಡ್ಕೊಂಡ್ರಾ, ತಿಂದ್ರಾ?
ನಾವು ಇದು ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿ ಅವ್ರು ಅಲ್ಲೇ ಕೊಟ್ಟಾರೆ, ಅಲ್ಲಿಂದ ತೊಗೊಂಡು ಬಂದು ಆಯಿತು.
ಅಂದರೆ
ಬೇರೆಯವರೆಲ್ಲ ನೋ ಗೊತ್ತಿಲ್ಲ ಅವ್ರು ಮಾಡಿದ ಕಿಚನೆಲ್ಲ ಎಲ್ಲ ಏನು ಮಾಡೋಕ್ಕಾಗಲ್ಲ.
ಅಂದರೆ ಯಾರಾದರೂ ಜನಪ್ರತಿನಿಧಿಗಳಾಗಲಿ ಆಫೀಸರ್ಸ್ ಯಾರಾದರೂ ಬಂದಿದ್ರಾ?
ಅವ್ರು ಬಂದಿದ್ದಾರಲ್ಲ ಅಲ್ಲಿ, ಎಲ್ಲ ಅದು ಕೆಲಸ ಮಾಡ್ತಾಯಿದ್ದಾರೆ ಅಲ್ಲಿ.
ಎಷ್ಟೊತ್ತಿಗೆ ಬಂದಿದ್ರು?
ಬಂದರೆ ಅವರು ಆರು ಏಳು ಗಂಟೆಗೆ ಬಂದರು.
ನಗರಸಭೆ ಅಧಿಕಾರಿಗಳಾಗಲಿ ಎಮ್ ಎಲ್ ಎ ಯಾರಾದರೂ ಬಂದಿದ್ರಾ?
ನಮ್ಮ ಕೌನ್ಸಿಲರ್ ಇದ್ದಾರಲ್ಲ ಅಲ್ಲಿ, ಹಾಂ, ಅವರು ಅವ್ರ ಜೊತೆ ಎಲ್ಲರೂ ಬಂದಿದ್ದಾರೆ, ಮಾಡ್ತಾಯಿದ್ದಾರೆ.
ಅಂದರೆ ಈಗ ಈಗ ಯಾರಾದ್ರೂ ಹೆಲ್ತ್ ಸರಿ ಇಲ್ದಿರೋರು, ವಯಸ್ಸಾದವರು ಯಾರಾದರೂ ಇದ್ರ ಅವ್ರನ್ನೆಲ್ಲ ಏನು ಮಾಡಿದ್ರಿ?
ನಮ್ಮ ಮನೆಯಲ್ಲಿ ಅವ್ರು ಯಾರು ಇನ್ನಿಲ್ಲ. ನಮ್ಮ ತಂದೆ ಇದ್ದಾರೆ, ಅವರು ಪರವಾಗಿಲ್ಲ ಅಷ್ಟೊಂದು.
ಇದು ಇಲ್ಲಿನ ನಿವಾಸಿಗಳು ಹೇಳರ್ತ ಹೇಳ್ತಕ್ಕಂಥ ಮಾತು. ಇಲ್ಲಿ ಇರ್ತಕ್ಕಂಥ ನಿವಾಸಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, ಇಲ್ಲಿನ ನಗರಸಭೆ ಅಧಿಕಾರಿಗಳಾಗಲಿ ಇನ್ನೂ ಕೂಡ ಈ ಕಡೆ ತಲೆ ಎತ್ತು ನೋಡಲಿಲ್ಲ. ಆದರೆ ಇಲ್ಲಿನ ಸ್ಥಳೀಯ ಕೆಲ ಪುರಸಭೆ ನಗರಸಭಾ ಸದಸ್ಯರು ಮಾತ್ರ ಇಲ್ಲಿದ್ದಾರೆ. ಮತ್ತೆ ಅಗ್ನಿಶಾಮಕ ದಳದವರು ಮತ್ತು ಪೊಲೀಸ್ನವರು ಬಂದು ಮನೆಯಲ್ಲಿ ಯಾರ್ಯಾರು ವಯೋವೃದ್ಧರಿದ್ದಾರೆ, ಯಾರ್ಯಾರು ವಯಸ್ಸಾದವರು ಇದ್ದಾರೆ, ಯಾರ್ಯಾರು ಅನಾರೋಗ್ಯ ಪೀಡಿತರಿದ್ದಾರೆ ಅವ್ರನ್ನ ಮಾತ್ರ ಮನೆಯಿಂದ ಹೊರಗಡೆ ತಂದು ದಡ ಸೇರಿಸುವಂಥ ಕೆಲಸ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿನ ನೀರನ್ನು ಕೂಡ ಕೆರೆಗೆ ಪಂಪ್ ಮಾಡುವಂಥ ಹಿನ್ನೆಲೆಯಲ್ಲಿ ಕೆರೆಗೆ ಪಂಪ್ ಕೂಡ ಆಗ್ತಿಲ್ಲ. ಪಂಪ್ ಮಾಡಿದಂಥ ನೀರು ಮತ್ತೆ ರಿಟರ್ನ್ ಮತ್ತೆ ಇದೇ ರೋಡ್ಗೆ ಬರ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದಕ್ಕೊಂದು ವೈಜ್ಞಾನಿಕವಾಗಿ ಏನಾದರೂ ಪರಿಹಾರ ಕಂಡುಹಿಡಿಬೇಕು ಅನ್ನೋದು ಕೂಡ ಇಲ್ಲಿನ ಸ್ಥಳೀಯರ ಒಂದು ಆಗ್ರಹವಾಗಿರ್ತಕ್ಕಂಥದ್ದು. ಹಾಗಾಗಿ ಜನಪ್ರತಿನಿಧಿಗಳು ಮತ್ತು ನಗರಸಭಾ ಅಧಿಕಾರಿಗಳು ಇನ್ನಾದರೂ ಬಂದು ಇಲ್ಲಿನ ಪರಿಹಾರ ಇಲ್ಲಿನ ಸಮಸ್ಯೆಯನ್ನು ಪರಿಹಾರ ಮಾಡ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. Murthy C, Zee Kannada news, Anekal.
ನೋಡಿದ್ವಿ ಆ ಏರಿಯಾದ ಜನರ ಪರಿಪಾಟಲು ಎಷ್ಟು ಮಟ್ಟಿಗಿದೆ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ. ಹೆಬ್ಬಗೋಡಿಯ ಒಂದು ಘಟನೆ ಇದು. ಆದರೆ ಅಲ್ಲಿನ ನಿವಾಸಿಗಳು ಪರಿತಪಿಸ್ತಾ ಇದ್ದಾರೆ. ಯಾವೊಬ್ಬ ರಾಜಕಾರಣಿಗಳು ಕೂಡ ಬರ್ತಿಲ್ಲ, ಕೇವಲ ಓಟ್ ಕೇಳೋ ಸಂದರ್ಭದಲ್ಲಿ ಮಾತ್ರ ಬರ್ತಾರೆ. ಅದು ಬಿಟ್ಟರೆ ಬೇರೆ ಇನ್ಯಾರು ಕೂಡ ಈ ಕಡೆ ತಿರುಗಿಯೂ ನೋಡೋದಿಲ್ಲ ಅನ್ನೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಒಂಥರ ಎಲ್ಲೋ ಕೆರೆಯಲ್ಲಿ ಹೋಗಿ ನೀ ಮನೆ ಕಟ್ಕೊಂಡಿದ್ದಾರೇನೋ ಇವರೆಲ್ಲ ಅಂತ ಅನಿಸ್ತಾ ಇದೆ ಈ ದೃಶ್ಯವನ್ನ ಗಮನಿಸ್ತಾ ಇದ್ರೆ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ನೀರೋ ನೀರು ಅನ್ನೋ ಹಾಗಾಗಿದೆ. ಕಳೆದ ರಾತ್ರಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಆದಂತಹ ಒಂದು ಅವಾಂತರ ನೋಡಿ, ಟೂ ವೀಲರ್ಗಳೆಲ್ಲ ಅಲ್ಲೇ ಬಿದ್ದಿದೆ. ಮನೆ ಒಳಗಡೆಯೂ ಕೂಡ ನೀರು, ಮನೆ ಹೊರಗೂ ನೀರು ಅನ್ನೋ ಹಾಗಾಗಿದೆ. ಒಂದು ರೀತಿ ಕೆರೆಯಂತಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ದೃಶ್ಯವನ್ನ ಗಮನಿಸ್ತಾ ಇದ್ರೆ. ಭಾರಿ ಮಳೆಗೆ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಕಮ್ಮಸಂದ್ರದ ಈ ಡ್ಯಾಡೀಸ್ ಗಾರ್ಡನ್ ಲೇಔಟ್ಗೆ ಜಲದಿಗ್ಬಂಧನವನ್ನೇ ಹಾಕಲಾಗಿದೆಯೇನೋ ಅನಿಸ್ತಾ ಇದೆ. ಕಳೆದ ರಾತ್ರಿಯಿಂದ ಸುರಿದ ಧಾರಾಕಾರ ಮಳೆಗೆ ಬಡಾವಣೆ ಸಂಪೂರ್ಣ ಜಲಾವೃತಗೊಂಡಿದೆ. ರಾತ್ರಿ ಇಡೀ ಯಾರು ಕೂಡ ನಿದ್ದೆನೂ ಮಾಡಿಲ್ಲ ಅನ್ನೋದನ್ನ ಅವ್ರು ಮಾತಾಡೋದನ್ನು ಕೇಳಿಸ್ಕೊಂಡ್ವಿ. ಅಷ್ಟರ ಮಟ್ಟಿಗೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಲ್ಲಿನ ಜನ. ನೂರಾರು ಮನೆಗಳಿದೆ ಅಲ್ಲಿ ಡ್ಯಾಡೀಸ್ ಗಾರ್ಡನ್ ಲೇಔಟ್ನಲ್ಲಿ. ಮಳೆ ನೀರು ಹೊರ ಹೋಗೋದಕ್ಕೆ ಸೂಕ್ತ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಈ ಥರದ ಒಂದು ಅವಾಂತರವೇ ಸೃಷ್ಟಿಯಾಗಿದೆ. ಈಗಾಗಲೇ ಅಗ್ನಿಶಾಮಕ ತಂಡ ದೌಡಾಯಿಸಿದ್ದು ನಿವಾಸಿಗಳನ್ನು ಸುರಕ್ಷಿತವಾಗಿ ಮನೆಯಿಂದ ಹೊರ ಕರೆತರುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ವಿಂಡೋದಲ್ಲಿ ನೋಡ್ತಾ ಇದ್ದೀವಿ ನಾವು, ಒಂದ್ ಕಡೆ ಮಳೆ ನೀರನ್ನು ಹೊರ ಹಾಕ್ತಾ ಇದ್ದಾರೆ, ಮತ್ತೊಂದು ಕಡೆ ಜೆ ಸಿ ಬಿಯನ್ನ ಬಳಸಿ ಜನರನ್ನ ಒಂದ್ ಕಡೆಯಿಂದ ಒಂದ್ ಕಡೆಗೆ ಸ್ಥಳಾಂತರ ಮಾಡುವಂತಹ ದೃಶ್ಯವನ್ನು ಕೂಡ ನಾವಿದೀಗ ಗಮನಿಸ್ತಾ ಇದ್ದೀವಿ.
इधर फुल पानी हो गया इधर वाला सब पूरा कार उर सभी हो गया है। कैसे जाएगा गाड़ी में, अंदर मालूम नहीं पड़ेगा।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.